ಜೀವನದಲ್ಲಿ ನಮ್ಮ ಮುಂದಿನ ಭವಿಷ್ಯ ಅತ್ಯುತ್ತಮವಾಗಿರಬೇಕಾದರೆ ಇಂದು ನಾವು ತೆಗೆದುಕೊಳ್ಳುವ ನಿರ್ಧಾರವೂ ಕೂಡ ಅಷ್ಟೇ ಮುಖ್ಯವಾಗಿರುತ್ತದೆ. ಇಂದು ನಾವು ಭವಿಷ್ಯಕ್ಕಾಗಿ ತೆಗೆದುಕೊಳ್ಳುವ ನಿರ್ಧಾರದಲ್ಲಿ ಒಂದು ವೇಳೆ ತಪ್ಪು ಕಂಡು ಬಂದರೆ ಮುಂದೆ ನಮ್ಮ ಇಡೀ ಭವಿಷ್ಯವೇ ಹಾಳಾಗುತ್ತದೆ. ಶ್ರೀಕೃಷ್ಣ ಪರಮಾತ್ಮನು ಭಗವದ್ಗೀತೆಯಲ್ಲಿ ಮುಂದಿನ ಭವಿಷ್ಯದ ಬಗ್ಗೆ ನಾವು ನಿರ್ಧಾರವನ್ನು ಹೊಂದುವಾಗ ನಮ್ಮ ಮನಸ್ಸು ಯಾವ ಸ್ಥಿತಿಯಲ್ಲಿ ಇರಬೇಕು ಎಂದು ಹೇಳಿದ್ದಾರೆ. ಅದು ಏನೆಂದರೆ, ನಾವು ಸಾಮಾನ್ಯವಾಗಿ ಪ್ರತಿದಿನ ಬೆಳಿಗ್ಗೆ 3 ಗಂಟೆ ನಂತರ ಬರುವ ಬ್ರಾಹ್ಮಿ ಮುಹೂರ್ತದಲ್ಲಿ ಮೇಲೆದ್ದು ಮುಖವನ್ನು ತೊಳೆದು ಸ್ವಲ್ಪ ನೀರನ್ನು ಕುಡಿದು ಧ್ಯಾನ ಮಾಡುವ ಭಂಗಿಯಲ್ಲಿ ಕೂರಬೇಕು. ನಂತರ ನಾವು ಮುಂದಿನ ಭವಿಷ್ಯದಲ್ಲಿ ನಾವು ಏನನ್ನು ಮಾಡಿದರೆ ಉತ್ತಮ ಎಂದು ಆಲೋಚಿಸಲು ಪ್ರಾರಂಭಿಸಬೇಕು. ಆಗ ನಮಗೆ ಬರುವ ನಿರ್ಧಾರಗಳು ಮುಂದಿನ ಭವಿಷ್ಯವನ್ನು ಪ್ರಜ್ವಲಿಸುವಂಥ ನಿರ್ಧಾರಗಳಾಗಿರುತ್ತವೆ. ಏಕೆಂದರೆ ನಾವು ಆಲೋಚನೆ ಮಾಡುತ್ತಿರುವ ಸಮಯ ಬ್ರಾಹ್ಮಿ ಮುಹೂರ್ತದ ಸಮಯವಾಗಿರುತ್ತದೆ. ಈ ಬ್ರಾಹ್ಮಿ ಮುಹೂರ್ತದ ಸಮಯದಲ್ಲಿ ನಮ್ಮ ಮನಸ್ಸಿಗೆ ಆಲೋಚನೆ ಮಾಡುವ ಶಕ್ತಿ ಉತ್ಕೃಷ್ಟವಾಗಿರುತ್ತದೆ. ಏಕೆಂದರೆ ನಮ್ಮ ಮನಸ್ಸು ಆಗ ತಾನೇ ನಿದ್ರೆಯಿಂದ ಎಚ್ಚರಗೊಂಡಿರುತ್ತದೆ. ಆದ್ದರಿಂದ ನಮ್ಮ ಮನಸ್ಸು ಅತಿ ಪ್ರಬಲವಾದಂಥ ಆಲೋಚನೆಗಳನ್ನು ಸುಲಭವಾಗಿ ಮಾಡುವ ಸಾಮರ್ಥ್ಯವನ್ನು ಹೊಂದಿರುತ್ತದೆ. ಏಕೆಂದರೆ ನಾವು ಆಗ ಮಾಡುತ್ತಿರುವ ಆಲೋಚನೆ ದಿನದ ಪ್ರಾರಂಭದ ಆಲೋಚನೆಯಾಗಿರುತ್ತದೆ. ಅಲ್ಲಿಯವರೆಗೂ ನಮ್ಮ ಮನಸ್ಸು ಯಾವ ಆಲೋಚನೆಗಳನ್ನು ಮಾಡಿರದ ಕಾರಣ ನಮ್ಮ ಮನಸ್ಸಿಗೆ ಅದ್ಭುತವಾದಂತಹ ಆಲೋಚನೆ ಮಾಡುವ ಶಕ್ತಿಯು ಆ ಸಮಯದಲ್ಲಿ ಇರುತ್ತದೆ. ಆದ್ದರಿಂದ ಆ ಸಮಯದಲ್ಲಿ ನಾವು ತೆಗೆದುಕೊಳ್ಳುವಂಥ ನಿರ್ಧಾರಗಳು ನಮ್ಮ ಭವಿಷ್ಯವನ್ನು ಪ್ರಜ್ವಲವಾಗಿ ರೂಪಿಸುವಂತಹ ನಿರ್ಧಾರಗಳಾಗಿರುತ್ತವೆ. ಒಂದು ವೇಳೆ ಈ ಬ್ರಾಹ್ಮಿ ಮುಹೂರ್ತದಲ್ಲಿ ನಾವು ನಿರ್ಧಾರವನ್ನು ತೆಗೆದುಕೊಳ್ಳದೆ ಬೇರೆ ಸಮಯದಲ್ಲಿ ನಿರ್ಧಾರವನ್ನು ತೆಗೆದುಕೊಂಡರೆ ನಮ್ಮ ಭವಿಷ್ಯವನ್ನು ಅಷ್ಟಾಗಿ ಪ್ರಜ್ವಲಿಸಲು ಸಾಕಾರವಾಗುವುದಿಲ್ಲ. ಒಂದು ವೇಳೆ ನಮ್ಮ ಮನಸ್ಸು ಕೋಪಗೊಂಡಿದ್ದಾಗ ನಾವು ತೆಗೆದುಕೊಳ್ಳುವ ನಿರ್ಧಾರಗಳು ನಾವು ನಮ್ಮ ಭವಿಷ್ಯದಲ್ಲಿ ಕಷ್ಟಪಡಲು ಕಾರಣವಾಗಿರುತ್ತದೆ. ಆದ್ದರಿಂದ ನಾವು ಜೀವನದಲ್ಲಿ ಅತಿ ಬೇಜಾರಿನಲ್ಲಿದ್ದಾಗ, ಅತಿ ದುಃಖದಲ್ಲಿದ್ದಾಗ, ಅತಿ ಭಯದಲ್ಲಿದ್ದಾಗ, ಅತಿ ಅಹಂಕಾರದಲ್ಲಿದ್ದಾಗ ಯಾವ ನಿರ್ಧಾರಗಳನ್ನು ಭವಿಷ್ಯಕ್ಕಾಗಿ ಹೊಂದದೇ ಇದ್ದರೆ ಅತಿ ಒಳ್ಳೆಯದಾಗುತ್ತದೆ. ಒಟ್ಟಾರೆ ನಮ್ಮ ಮನಸ್ಸು ಯಾವಾಗ ಅತಿ ಪ್ರಶಾಂತವಾಗಿರುತ್ತದೋ ಆಗ ನಾವು ತೆಗೆದುಕೊಳ್ಳುವ ನಿರ್ಧಾರಗಳು ನಮ್ಮ ಭವಿಷ್ಯದಲ್ಲಿ ನಮಗೆ ಉತ್ತಮವಾದ ಪ್ರತಿಫಲಗಳನ್ನು ನೀಡುತ್ತವೆ. ಈ ವಿಚಾರ ನಮ್ಮ ಜೀವನದಲ್ಲಿ ಅತಿ ಮುಖ್ಯವಾದ ವಿಚಾರವಾಗಿದೆ. ಒಂದು ವೇಳೆ ನಾವು ಈಗ ತೆಗೆದುಕೊಳ್ಳುವ ನಿರ್ಧಾರ ತಪ್ಪಾಗಿದ್ದರೆ ಭವಿಷ್ಯದಲ್ಲಿ ನಾವು ಎಂದಿಗೂ ಯಶಸ್ಸನ್ನು ಕಾಣಲು ಸಾಧ್ಯವಾಗುವುದಿಲ್ಲ.
ಜೀವನದಲ್ಲಿ ಭೀಕರವಾದ ಸೋಲನ್ನು ಅನುಭವಿಸಿ ಕಣ್ಣೀರಿನಲ್ಲಿ ಕೈತೊಳೆಯಬೇಕಾಗಿರುತ್ತದೆ. ಆದ್ದರಿಂದ ಇಂದು ನಾವು ತೆಗೆದುಕೊಳ್ಳುವ ನಿರ್ಧಾರವೇ ನಮ್ಮ ಮುಂದಿನ ಜೀವನದ ಗೆಲುವಿಗೆ ಅಡಿಪಾಯವಾಗಿರುತ್ತದೆ. ಈ ವಿಚಾರವನ್ನು ಯಾರೂ ಕೂಡ ಸ್ವಲ್ಪವೂ ನಿರ್ಲಕ್ಷ್ಯ ಮಾಡದೆ ಇದನ್ನು ಪಾಲಿಸಿ ಉತ್ತಮವಾದ ನಿರ್ಧಾರಗಳನ್ನು ಹೊಂದಿ ಜೀವನದಲ್ಲಿ ಯಶಸ್ಸು ಕಾಣಲೆಂದು ಹಾರೈಸುತ್ತೇನೆ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ ಹಾಗೂ ಒಂದು ಲೈಕ್ ಅನ್ನು ನೀಡಿ. ಈ ನಮ್ಮ Geeta Sara channel ಅನ್ನು ನೀವು ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಎಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಅನ್ನು ಮಾಡಿ ಎಂದು ಕೇಳುತ್ತಾ ನೆಕ್ಸ್ಟ್ ವಿಡಿಯೋ ಮಾಡುವವರೆಗೂ ಕೂಡ ಟೇಕ್ ಕೇರ್ ಅಂಡ್ ಬಾಯ್.